ಬ್ರೇಕಿಂಗ್ ನ್ಯೂಸ್ ಪ್ರಜೋದನಿ ಟಿವಿಗೆ ಸ್ವಾಗತ ವೀಕ್ಷಕರೇ ಇವತ್ತು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು ಕರ್ನಾಟಕ ಪ್ರಜೋದನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಪ್ರಜೋದನಿ ಟಿ ವಿ ನ್ಯೂಸ್ ಸಂಪಾದಕರು ಕೂಡ ಆಗಿರುವಂಥ ಶ್ರೀ ಕನ್ನಡ ಸಮೀರ್ ಹಾಗೆ ರಾಜ್ಯ ಉಪಾಧ್ಯಕ್ಷರು ಆಗಿರುವಂಥ ಶ್ರೀ ಮೊಹಮ್ಮದ್ ಗೌಸ್ ಅವರು ಮತ್ತು ಸದಸ್ಯರು ಆಗಿರುವಂಥ ಪವನ್ ಕುಮಾರ್ ಹಾಗೆ ಅಲಿ ಅವರು ಮತ್ತು ಸಂಘಟನಾ ಪದಾಧಿಕಾರಿಗಳು ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದ್ದರು ಹಾಗೆ ಶ್ರೀ ಅಬ್ದುಲ್ ಸಾಬ್ ಮತ್ತು ಅಬುಬಕ್ಕರ್ ಸಿದ್ದಿಕ್ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಬಳ್ಳಾರಿ ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಮೊಹಮ್ಮದ್ ಅಲಿ ಸಾಬ್ ಸಾರ್ ಅವರು ಹಾಗೆ ಶ್ರೀ ಸೋಮೇಶ್ವರ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಬಳ್ಳಾರಿ ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಡಿ ಆರ್ ಎಫ್ ಗಾಜಿ ಸಾರ್ ಟ್ರಸ್ಟ್ ಕಡೆಯಿಂದ ಊಟದ ಸಹಕಾರವನ್ನು ಕೂಡ ಕೊಟ್ಟಿರುತ್ತಾರೆ ಹಾಗೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂಥ ಶ್ರೀ ಕನ್ನಡ ಸಮೀರ್ ಅವರಿಂದ ಹಾಗೂ ಪದಾಧಿಕಾರಿಗಳಿಂದ ಶ್ರೀ ಮೊಹಮ್ಮದ್ ಅಲಿ ಸಾಧ್ಯ ಅವರಿಗೆ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾರೆ ಕನ್ನಡ ಮಣ್ಣು ಮಣ್ಣು ಧಮನಿ ಧಮನಿಯಲ್ಲಿ ನರ್ತಿಸುವ ಮಣ್ಣು ವಿಶ್ವ ಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ ನನ್ನಡೆದ ಸೋ പു പുണ് നന്നട സൗ ಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈ ಬಳಿಯು ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗಳಿಗಂತುಗೆಯು ಮಲೆನಾಡ ಹಸಿರಸಿರಿ ನಿನ್ನ ಒಡಲಿಗೆ ಉಡುಗೆಗಳು ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು ನಮಸ್ಕಾರ ನಾನು ನಿಮ್ಮ ಕನ್ನಡ ಸಮೀರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಕರ್ನಾಟಕ ಪ್ರಚೋದನ ವೇದಿಕೆ ವತಿಯಿಂದ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು ಹಾಗೆ ಇವತ್ತು ನಮ್ಮ ಬಳ್ಳಾರಿ ಹಾಸ್ಪಿಟಲ್ ಒಪ್ಪುಡಿ ಹತ್ತಿರ ಎಲ್ಲ ಬಡವ್ರ ಜನರಿಗೆ ಹಾಗೂ ಪೇಷೆಂಟ್ಗಳಿಗೆ ಎಲ್ಲರಿಗೂ ವೆಜಿಟೇಬಲ್ ತರಕಾರಿಯ ಬಿರಿಯಾನಿಯನ್ನು ವಿತರಣೆ ಮಾಡಲಾಯಿತು ಯಾಕಂದರೆ ಇಲ್ಲಿ ಭಾಳಷ್ಟು ಜನಕ್ಕೆ ಅನ್ನ ಸಿಗೋದಿಲ್ಲ ಭಾಳಷ್ಟು ಪರದಾಡ್ತಿರ್ತಾರೆ ಕೂಲಿಯಿಂದ ಬಂದಿರ್ತಾರೆ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಊರುಗಳಿಂದ ಹಳ್ಳಿಗಳಿಂದ ಬಂದಿರ್ತಾರೆ ದುಡ್ಡುಗಳು ಇರೋದಿಲ್ಲ ಅಂಥವರಿಗೆ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಆಚರಣೆ ವತಿಯಿಂದ ಹಾಗೂ ನಮ್ಮ ಕರ್ನಾಟಕ ಪ್ರಜಾಪರ ವತಿಯಿಂದ ಇವತ್ತೆಲ್ಲರಿಗೂ ಊಟ ವಿತರಣೆ ಮಾಡಲಾಯಿತು ಹಾಗೆ ಶ್ರೀ ಅಬ್ದುಲ್ ನಬಿಸಾಬ್ ಮತ್ತು ಅಬು ಬಕ್ಕರ್ ಸಿದ್ದಿಕ್ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಬಳ್ಳಾರಿ ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಮೊಹಮ್ಮದ್ ಅಲಿ ಸಾಬ್ ಮತ್ತು ಶ್ರೀ ಸೋಮೇಶ್ವರ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಬಳ್ಳಾರಿ ಪ್ರೆಸಿಡೆಂಟ್ ಆಗಿರುವಂಥ ಡಿ ಆರ್ ಎಸ್ ಎಫ್ ಗಾದಿ ಸಾರ್ ಟ್ರಸ್ಟ್ ಕಡೆಯಿಂದ ಕೂಡ ನಮಗೆ ಸಹಕಾರವನ್ನು ಮಾಡಲಾಗಿದೆ ಅವರಿಗೂ ಕೂಡ ನಮ್ಮ ಸಂಘಟನೆ ಕಡೆಯಿಂದ ಹಾಗೂ ನಮ್ಮ ಪದಾಧಿಕಾರಿಗಳಿಂದ ಹಾಗೂ ನಮ್ಮ ಕಾರ್ಯಕರ್ತರುಗಳಿಂದ ಅವರಿಗೆ ಹೃದಯಪೂರ್ವಕದಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ ಹೀಗೆ ಎಲ್ಲರಿಗೂ ಜನರಿಗೆ ಊಟ ಕೊಡುವಂಥ ಶಕ್ತಿ ಎಲ್ಲರಿಗೂ ದೇವರು ಕೊಡಬೇಕು ಹಾಗೆ ಹಸಿದವರಿಗೆ ಅನ್ನ ಕೊಡುವಂಥ ಶಕ್ತಿ ಕೊಡಬೇಕು ಬಡ ಜನರಿಗೆ ಸಹಕಾರ ಮಾಡುವಂಥ ಶಕ್ತಿ ಕೊಡಬೇಕು ಪೇಷೆಂಟ್ಗಳಿಗೆ ಒಳ್ಳೆಯವರಾಗಿ ಇಲ್ಲಿಂದ ಬಂದಿರೋಂಥ ಪೇಷೆಂಟ್ಗಳು ಅವರಿಗೆಲ್ಲರಿಗೂ ಒಳ್ಳೆಯವರಾಗಿ ಚೆನ್ನಾಗಿ ಮನೆಗೆ ತಲುಪಬೇಕು ಅಂತ ನಮ್ಮ ಸಂಘಟನೆ ಕೂಡ ಹಾಗೂ ನಮ್ಮ ಪದಾಧಿಕಾರಿಗಳು ಕೂಡ ನಮ್ಮ ಕಾರ್ಯಕರ್ತರು ಕೂಡ ಎಲ್ಲರ ಕಡೆಯಿಂದ ಆಶೀರ್ವಾದವನ್ನು ಸರ್ ಎಷ್ಟು ವರ್ಷದಿಂದ ಇದು ಕರ್ನಾಟಕ ರಾಜ್ಯ ಸೇವಾ ನೀವು ಮಾಡ್ತಿದ್ದೀರಾ ಸರ್ ನಾವು ಮಿನಿಮಮ್ ಇದ್ರು ಕೂಡ ನಾವು ಒಂದು ಹತ್ತು ವರ್ಷದಿಂದ ನಾವು ಸಂಘಟನೆಯನ್ನು ಮಾಡ್ಕೊತ ಬರ್ತಾ ಇದ್ದೀವಿ ನಮ್ಮ ಸಂಘಟನೆ ಕೂಡ ಇದೇ ಥರ ಮಾಡ್ತಿದ್ದೀವಿ ಬಡ ಜನರಿಗೆ ಹಾಗೂ ಲಾಕ್ಡೌನ್ನಲ್ಲಿ ಬೇಕಾದಷ್ಟು ಜನರಿಗೆ ಇಲ್ಲೇ ಹೋಪುಡಿ ಹತ್ತಿರ ಬೇಕಾದಷ್ಟು ಜನರಿಗೆ ನಾವು ಸಹಕಾರ ಕೊಟ್ಟಿದ್ದೀವಿ ಮಾಸುಗಳು ಬಟ್ಟೆಗಳು ಬೆಡ್ಶೀಟುಗಳು ಈ ಥರ ಸಾಕಷ್ಟು ನಾವು ಸಹಕಾರ ಮಾಡ್ತಾಯಿದ್ದೀವಿ ಸಂಘಟನೆ ಬರೀ ಇದಕ್ಕೆ ಒಂದೇ ಅಂತಲ್ಲ ಎಲ್ಲದಕ್ಕೂ ಸೀಮಿತವಾಗಿ ನಾವು ನಿಂತ್ಕೊಳ್ತೀವಿ ನಮ್ಮ ಈ ದೇಶಕ್ಕೋಸ್ಕರ ನಮ್ಮ ಕರ್ನಾಟಕಕ್ಕೋಸ್ಕರ ನಮ್ಮ ಜನಕ್ಕೋಸ್ಕರ ನಮ್ಮ ಪ್ರಜಕ್ಕೋಸ್ಕರ ನಮ್ಮ ಪ್ರಜಾ ಧ್ವನಿಗೋಸ್ಕರ ನಾವು ನಿಂತ್ಕೊಂಡು ನಾವು ಮಾಡ್ತೀವಿ ಇದೇ ಥರ ನಮ್ಮ ರಾಜ್ಯ ಮುಂದೆ ಹೋಗಬೇಕು ಇದೇ ಥರ ನಮಗೆ ಜನರಿಗೆ ಕಷ್ಟ ಇರುವಂಥ ಆ ಕಷ್ಟದಲ್ಲಿ ನಮ್ಮದೊಂದು ಸಹಕಾರ ಇರಬೇಕು ನಮ್ಮ ಸಹಕಾರ ಇಪ್ಪತ್ನಾಲ್ಕು ಗಂಟೆವರೆಗೂ ನಮ್ಮ ಜನರ ಧ್ವನಿಗೋಸ್ಕರ ಇರುತ್ತೆ ಅಂತ ನಾನು ಹೇಳ್ತೇನೆ ಎಲ್ಲರಿಗೂ ನಮಸ್ಕಾರ ಪ್ರಜಾಧ್ವನಿ ವತಿಯಿಂದ ಇವತ್ತು ಮಾಡಿದ ಒಂದು ಕಾರ್ಯಕ್ರಮ ನೋಡಿ ನನಗೆ ಬಹಳ ಹೃದಯಪೂರ್ವಕವಾಗಿ ಧನ್ಯವಾದ ಕೊಡ್ತೀನಿ ಹಾಗೂ ಈ ಥರ ಪ್ರತಿಯೊಂದು ನಮ್ಮ ಕರ್ನಾಟಕದ ನಮ್ಮ ಕರ್ನಾಟಕದಲ್ಲಿರುವ ಪ್ರಜೆ ಪ್ರಜೆಗಳಿಗೆ ಪ್ರತಿಯೊಬ್ಬರಿಗೆ ಈ ಮನಸ್ಸು ಬರಬೇಕಂದು ಎಲ್ಲ ಯಾಕೆಂದರೆ ಈ ಒಳಗುಪ್ರಿಯಲ್ಲಿ ಬಹಳಷ್ಟು ಜನ ಒಳಗೆ ಇರ್ತಾರಲ್ಲ ಅದಕ್ಕಿಂತ ಒಂದು ಮೂರು ಕಟಿ ಜನ ಹೊರಗಿರ್ತಾರೆ ಅವರಿಗೆ ಸರಿಯಾಗಿ ಒಂದು ಅವರಿಗೆ ಅದಕ್ಕೋಸ್ಕರ ಏನು ಊಟದ ಅವ್ರಿಗೆ ಏನಿದೆ ಪ್ರಬಂಧ ಇರುವುದಿಲ್ಲ ಅದಕ್ಕೋಸ್ಕರ ಏನಿದೆ ನಮ್ಮಂಥರ ಸ್ವಲ್ಪ ಜನ ಬಂದು ಇವರಿಗೆ ಬಡವರಿಗೆ ಸಹಾಯ ಮಾಡಿದಂಗೆ ಆಗ್ತದೆ ಅವ್ರದ ಒಂದು ಒಂದು ದುಃಖವನ್ನು ನಾವು ಬಂದು ಅವರು ಅವ್ರ ಕಡೆಯಿಂದ ನಾವು ಹಂಚ್ಕೋದಷ್ಟು ನನಗೆ ಸಂತೋಷ ಆಗ್ತಿರೋದು ನಾನು ಎರಡು ಮಾತು ದಿನ ಸರ್ ಈ ಬಂದು ಊಟ ಹೇಳಿರೀನಿ ಮಾಡಿದ್ರು